ಚಾಮಿ. ಚಾಮಿ. ಚಾಮಿ.
ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಯುಗಾದಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸಂಕಷ್ಟಹರ ಗಣಪತಿ ದೇವಸ್ಥಾನ ಮನೆ ಹತ್ರನೇ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಮುಗಿಸ್ಕೊಂಡು ತಿಂಡಿ ತಿನ್ನೋಣ ಅಂತೇಳಿ ಹೋಟೆಲ್ಗೆ ಬಂದ್ವಿ. ಮನೇಲಿ ಮಾಡೋಕ್ಕಾಗಿಲ್ಲ. ಮತ್ತು ಇಲ್ಲಿ ಏನು ಗಣಪತಿ ದೇವಸ್ಥಾನದ ಪ್ರಸಾದನ ನಾನು ತೋರಿಸ್ತಾ ಇದ್ದೀನಿ. ಮೋದಕ ಕೊಟ್ಟಿದ್ರು ಇವತ್ತು.
ಪೂಜೆ ಎಲ್ಲ ಮುಗಿಸ್ಕೊಂಡು ಬೇವು ಬೆಲ್ಲ ತಿಂದು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ದೇವಸ್ಥಾನಕ್ಕೆ ಇಲ್ಲಿ ಸಂಕಷ್ಟಹರ ಗಣಪತಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಬಂದ್ವಿ. ಅದ್ರ ಜೊತೆ ಬ್ರೇಕ್ಫಾಸ್ಟ್ ಕೂಡ ಹೋಟೆಲಲ್ಲೇ ಮಾಡಿದ್ವಿ. ಯಾಕಂದರೆ ಇನ್ನೂ ಅಡುಗೆ ತುಂಬ ಮಾಡೋಕ್ಕಿದೆ, ಮತ್ತು ತಿಂಡಿ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮು ಆಗುತ್ತೆ. ಅದಕ್ಕೋಸ್ಕರ ನಾವು ಹೋಟೆಲಲ್ಲಿ ತಿಂಡಿ ತಿಂದು ಇವಾಗ ಜಸ್ಟ್ ಬಂದ್ವಿ ಮನೆಗೆ. ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಇವತ್ತಿನ ದಿನ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ನಮಗೆ ಬ್ರೇಕ್ಫಾಸ್ಟ್ ಏನೋ ಹೊರಗಡೆ ಮಾಡ್ಕೊಂಡು ಬಂದ್ವಿ, ಬಟ್ ನಮಗೆ ಬ್ಲ್ಯಾಕ್ ಟೀ ಕುಡ್ದ ಅಭ್ಯಾಸ. ಅದಕ್ಕೋಸ್ಕರ ನಾವು ಬ್ಲ್ಯಾಕ್ ಟೀನ ಮನೆಯಲ್ಲೇ ಮಾಡ್ಕೊಂಡ್ವಿ. ತಿಂಡಿ ಮಾತ್ರ ಹೊರಗಡೆ ತಿನ್ಕೊಂಡು ಬಂದ್ವಿ. ಇವಾಗ ಬ್ಲ್ಯಾಕ್ ಟೀ ಕುಡಿದು ಅಡುಗೆ ಸ್ಟಾರ್ಟ್ ಮಾಡೋದು. ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ. ಕುಕ್ಕರಲ್ಲಿ ತೊಂಡೆಕಾಯಿ ಮತ್ತು ಕಡಲೆನ ಬೇಯಿಸೋಕೆ ಇಟ್ಟಿದ್ದೀನಿ. ಅಂದರೆ ತೊಂಡೆಕಾಯಿ ಮತ್ತು ಕಡಲೆ ಪಲ್ಯ ಮಾಡೋಣ ಅಂತ. ಮತ್ತು ಈ ಕಡೆ ಬೇಳೆನ ಬೇಯಿಸಿ ಇಟ್ಕೊಂಡಿದ್ದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ ಸಾಂಬಾರಿಗೋಸ್ಕರ. ಮತ್ತು ಕೋಸಂಬರಿ ಮಾಡಬೇಕು ಅಂತೇಳಿ ಹೆಸ್ರು ಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಇನ್ನೂ ಅಡುಗೆ ಆಗಬೇಕು ಬೇಗ ಬೇಗ. ಟೈಮ್ ಆಯಿತು ಆಲ್ರೆಡಿ, 11:30 ಆಯಿತು. ಇನ್ನೂ ಎಲ್ಲ ಅಡುಗೆ ಮಾಡಬೇಕು. ಓಕೆ.
ಅಡುಗೆ ಆಯಿತು. ಫುಲ್ ಬೆವರೋಗಿದ್ದೀನಿ. ಎಲ್ಲ ಫಾಸ್ಟ್ ಫಾಸ್ಟಾಗಿ ಬೇಗ ಬೇಗ ಮಾಡಿ ಮುಗಿಸಿದ್ದೀನಿ. ಏನೆಲ್ಲ ಮಾಡಿದ್ದೀನಿ ಈಗ ತೋರಿಸ್ತೀನಿ.
ತೊಂಡೆಕಾಯಿ ಮತ್ತು ಕಡಲೆ ಪಲ್ಯನ ಮಾಡಿದ್ದೆ. ನನ್ನ ಹಸ್ಬೆಂಡ್ಗೆ ತೊಂಡೆಕಾಯಿ ಮತ್ತು ಕಡಲೆ ಪಲ್ಯ ಅಂದರೆ ತುಂಬಾ ಇಷ್ಟ. ಈ ಥರ ಮಾಡಿದ್ರೆ ಅವರಿಗೆ. ಮತ್ತು ಈ ಕಡೆ ಕುಕ್ಕರಲ್ಲಿ ರೈಸ್ ಇಟ್ಟಿದ್ದೀನಿ, ವಿಷಲ್ ಬಂದಿಲ್ಲ ಇನ್ನೂ. ಮತ್ತು ಸಾಂಬಾರು ಕೂಡ ಅಷ್ಟೇ ರೆಡಿಯಾಗಿದೆ, ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರು. ಮತ್ತು ಪಾಯಸನೂ ರೆಡಿಯಾಗಿದೆ. ಲಾಸ್ಟಿಗೆ ಇದು ಹಾಕ್ಕೊಂಡಿರೋದು ನಾನು ತುಪ್ಪದಲ್ಲಿ ಹುರಿದಿರೋ ದ್ರಾಕ್ಷಿ ಗೋಡಂಬಿನ. ಮತ್ತು ಈ ಕಡೆ ಕೋಸಂಬರಿನೂ ಅಷ್ಟೇ ರೆಡಿಯಾಗಿದೆ. ಕೋಸಂಬರಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಮಾಡಿರೋದು. ತುಂಬಾ ಚೆನ್ನಾಗಿ ಬಂತು, ನನಗೆ ಅಂದ್ಕೊಂಡಿರಲಿಲ್ಲ. ಮತ್ತು ಹಪ್ಪಳ ಕರಿದು ರೆಡಿಯಾಗಿತ್ತು. ಇನ್ನೇನು ವಿಷಲ್ ಬಂದ ತಕ್ಷಣ ಊಟ ಮಾಡೋದು. ಇವತ್ತು ಬಾಳೆ ಎಲೆಯಲ್ಲಿ ಊಟ ಮಾಡ್ತಾಯಿದ್ದೀವಿ, ಹಬ್ಬ ಅಲ್ವಾ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ ಅಂತ. ಮತ್ತು ಒಂದು ಹಬ್ಬದ ದಿನ ಬಾಳೆ ಎಲೆ ಊಟ ಅಂದರೆ ಏನೋ ಒಂಥರ ಖುಷಿ. ಮತ್ತು ಬಾಳೆ ಎಲೆಯಲ್ಲಿ ಊಟ ಮಾಡೋ ಒಂದು ಟೇಸ್ಟೇ ಬೇರೆ. ನನಗಂತೂ ಬಾಳೆ ಎಲೆ ಊಟ ಅಂದರೆ ತುಂಬ ಇಷ್ಟ.
ಶಾರ್ವಿ.
ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಗಳು ಮಲ್ಕೊಂಡ್ಳು. ಯಾಕಂದರೆ ಅವಳು ಬೆಳಗ್ಗೆ ಮಲಗಿರಲಿಲ್ಲ, ಅವರ ಅಪ್ಪನೂ ಇದ್ರಲ್ಲ, ಸಂಡೇ ಸಂಡೇ ಇರ್ತಾರೆ, ಅವಳು ಸಂಡೇ ಸಂಡೇ ಮಲಗೋದೇ ಇಲ್ಲ, ಅವರ ಅಪ್ಪ ಇದ್ದಾರೆ ಅಂತೇಳಿ ಆಟಾಡ್ತಾನೆ ಇರ್ತಾಳೆ. ಇಲ್ಲ ಮಲಗಿದ್ರೆ ಎಲ್ಲಿ ಬಿಟ್ಟೋಗ್ತಾರೆ ಅಂತೇಳಿ ಮಲಗೋದೇ ಇಲ್ಲ. ಇವತ್ತು ಹಂಗೆ ಮಾಡಿದ್ಲು. ಅದಕ್ಕೆ ಮಧ್ಯಾಹ್ನ ಊಟ ಮಾಡಿದ ತಕ್ಷಣ ಮಲ್ಕೊಂಡ್ಳು. ಅದಾದಮೇಲೆ ನಾವೂ ಮಲ್ಕೊಂಡ್ವಿ, ಯಾಕಂದರೆ ಹೊರ್ಗಡೆ ಹೋಗೋಕ್ಕೂ ಆಗ್ತಿರಲಿಲ್ಲ, ಅಷ್ಟು ಬಿಸಿಲಿತ್ತು. ಅದಕ್ಕೋಸ್ಕರ ಮಲ್ಕೊಂಡ್ವಿ ಇಬ್ಬರೂ. ಮಲ್ಕೊಂಡು ಎದ್ದ ಮೇಲೆ ಸ್ವಲ್ಪ ಟೆರೆಸ್ ಮೇಲೆ ಬಂದ್ವಿ. ಅವರು ಬಾಲಲ್ಲಿ ಆಟ ಆಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಅಪ್ಪ ಮಗಳನ್ನ. ಅವರು ನನ್ನ ಹಸ್ಬೆಂಡ್, ಅವರು ವೀಡಿಯೋದಲ್ಲಿ ಬರಲ್ಲ ಇವತ್ತು, ಗೊತ್ತಿಲ್ಲ ಅವ್ರಿಗೆ ನಾನು ವೀಡಿಯೋ ಮಾಡಿರೋದು. ಮತ್ತು ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತೇಳಿ ಹೊರಗಡೆ ಬಂದಿದ್ವಿ. ಆವಾಗ ನಾನು ಮಸಾಲೆ ಪುರಿ ತಿನ್ನೋಣ ಅನಿಸ್ತು, ಅದಕ್ಕೆ ತೊಗೊಂಡ್ವಿ. ಬಟ್ ನಾನು ಯಾವಾಗಲೂ ಪಾನಿಪುರಿ ತೊಗೊಳ್ಳೋದು, ಇವತ್ತೇನೋ ಮಸಾಲೆ ಪುರಿ ತಿನ್ನಬೇಕು ಅನಿಸ್ತು, ಅದಕ್ಕೆ ಮಸಾಲೆ ಪುರಿ ತೊಗೊಂಡೆ. ಅದಾದಮೇಲೆ ಇವಾಗ ಮನೆಗೆ ವಾಪಸ್ ಹೋಗ್ತಾಯಿದ್ದೀವಿ. ಹಾಗೆ ಹೋಗುವಾಗ ದಾರೀಲಿ ಒಂದು ಚಿಕ್ಕ ವೀಡಿಯೋ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಸ್ವಲ್ಪ ಜನ ಜಾಸ್ತಿ ಇದ್ದಾರೆ, ಯಾಕಂದರೆ ನಾಳೆನೂ ಹಬ್ಬ ಇದೆ, ಈದ್ ಇರೋದ್ರಿಂದ ಸ್ವಲ್ಪ ಜನ ಇದ್ದರು. ಮತ್ತು ಇಲ್ಲಿ ಏನು ಮೇಲ್ಗಡೆ ಕಾಣಿಸ್ತಿದೆ ಅದು ನಮ್ಮ ಮನೆ.
ತುಂಬ ದಿನ ಆದಮೇಲೆ ನನ್ನ ತಂಗಿ ಮನೆಗೆ ಬಂದಿದ್ಲು. ಅವಳು ಇಲ್ಲೇ ಬೆಂಗಳೂರಲ್ಲೇ ಜಾಬ್ ಮಾಡ್ತಾಯಿದ್ದಾಳೆ. ಬಟ್ ಅವಳಿಗೆ ಲೀವ್ ಕೊಟ್ಟಿಲ್ಲ ಅಂತ ಬೆಳಗ್ಗೆ ಬರೋಕ್ಕಾಗಿಲ್ಲ, ಇವಾಗ ಬಂದಳು.
ನನ್ನ ಮಗಳನ್ನ ಊಟ ಮಾಡಿಸಿ ಮಲಗಿಸಿದ್ದೀನಿ. ಇನ್ನು ನಮ್ಮದೂ ಊಟ ಆಯಿತು. ತಂಗಿ ಬಂದಿದ್ಲಲ್ಲ, ಒಟ್ಟಿಗೆ ಊಟ ಮಾಡಿ ಇವಾಗ ಎಲ್ಲ ಕೆಲಸ ಮುಗೀತು, ಇನ್ನು ಮಲಗೋದು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.